ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಎಲೆಕ್ಟ್ರಾಲ್ ಬಾಂಡ್ ಪ್ರಕರಣದಲ್ಲಿ ಸ್ಟೇಟ್ ಬ್ಯಾಂಕ್ ಇಂಡಿಯಾಕ್ಕೆ ಟಪರಾಕಿ ಬಿದ್ದಿದೆ. ಎಲೆಕ್ಟ್ರಾನ್ ಬಾಂಡ್ ವಿವರಗಳನ್ನು ಸಲ್ಲಿಸಲು ಸಮಯಾವಧಿ ವಿಸ್ತರಿಸಿಕೊಳ್ಳಬೇಕೆಂದು ಸ್ಟೇಟ್ ಬ್ಯಾಂಕ್ ಆಗ್ರಹಿಸಿ ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಸಂಪೂರ್ಣ ತಳ್ಳಿ ಹಾಕಿದೆ. ಸ್ಟೇಟ್ ಬ್ಯಾಂಕಿಗೆ ಸುಪ್ರೀಂ ಕೋರ್ಟ್ ಹೇಳಿದ್ದು, ನಿಮಗೆ 26 ದಿವಸ ಇತ್ತು, ಆಗ ಏನು ಮಾಡಿದ್ದೀರಿ? ಇಷ್ಟು ಸಮಯ ಇದ್ದು ಏನನ್ನು ನೀವು ಹೊರತೆಗೆದಿದ್ದೀರಿ? ಚೀಫ್ ಜಸ್ಟಿಸ್ರ ಅಧ್ಯಕ್ಷತೆಯ ಪೀಠ ಸ್ಟೇಟ್ ಬ್ಯಾಂಕ್ ಅನ್ನು ಪ್ರಶ್ನಿಸಿದ್ದು ಹೀಗೆ. ಮಾರ್ಚ್ 15ರೊಳಗೆ ಎಲ್ಲ ವಿವರಗಳು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರಬೇಕೆಂದು ಕೋರ್ಟು ಆದೇಶಿಸಿದೆ ಕೂಡ. ಎಲೆಕ್ಟ್ರಾಲ್ ಬಾಂಡಿನ ಮೂಲಕ ಭ್ರಷ್ಟಾಚಾರ ಆಗಿರುವುದು ಮಾರ್ಚ್ 15ರೊಳಗೆ ದೇಶದ ಜನತೆಗೆ ಗೊತ್ತಾಗಲಿದೆ. ಆದರೆ ಚುನಾವಣೆ ನಡೆಯುವ ಮೊದಲೇ ಜನರು ಯಾರು ಭ್ರಷ್ಟಾಚಾರಿಗಳು ಎನ್ನುವುದನ್ನು ತಿಳಿದುಕೊಳ್ಳಲಿದ್ದಾರೆ. ಇದು ಆಡಳಿತದಲ್ಲಿರುವ ಬಿಜೆಪಿ ಸರ್ಕಾರಕ್ಕೆ ಬಹುದೊಡ್ಡ ಹಿನ್ನಡೆ ಎಂದು ಮಾಧ್ಯಮಗಳು ಚರ್ಚಿಸ್ತಾ ಇವೆ. ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 12 ತಾರೀಕಿನ ಮೊದಲು ಎಲೆಕ್ಟ್ರಾಲ್ ಬಾಂಡಿನ ವಿವರಣೆಗಳನ್ನು ಚುನಾವಣಾ ಆಯೋಗಕ್ಕೆ ನೀಡಬೇಕು. 15 ತಾರೀಕಿನ ಒಳಗೆ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಅದನ್ನು ಪ್ರಕಟಿಸಬೇಕು. ಸುಪ್ರೀಂ ಕೋರ್ಟು ಸ್ಟೇಟ್ ಬ್ಯಾಂಕಿಗೆ ಹೇಳಿತು, ನಿಮಗೆ ತಾಂತ್ರಿಕವಾಗಿ ಹೇಳುವುದಿಲ್ಲ, ಆದರೆ ಕೋರ್ಟಿನ ಆದೇಶವನ್ನು ಪಾಲಿಸಬೇಕಾಗಿದೆ. ಇದು ಚೀಫ್ ಜಸ್ಟಿಸ್ DY ಚಂದ್ರಚೂಡರ ಅಧ್ಯಕ್ಷತೆಯ ಪೀಠದ ಆದೇಶ ಮಾತುಗಳು. ಈ ಪೀಠದಲ್ಲಿ justice Sanjeev Khanna, justice BR Gavai, justice JB Pardiwala, justice Manoj Mishra ಅವರು ಇದ್ದಾರೆ. ಎಲೆಕ್ಟ್ರಾನ್ ಬಾಂಡ್ ಮೂಲಕ ನಡೆದಿರುವ ಭಾರತದ ಬಹುದೊಡ್ಡ ಭ್ರಷ್ಟಾಚಾರ ಹಗರಣ ಜನರ ಮುಂದೆ ಬಹಿರಂಗವಾಗಲಿಕ್ಕಿದೆ ಎಂದಾಯಿತು. ಮಾಧ್ಯಮಗಳು ಕೂಡ ಇವತ್ತು ಇದನ್ನೇ ಚರ್ಚಿಸ್ತಾ ಇವೆ. ಇಲ್ಲಿ ಹಲವಾರು ಪ್ರಶ್ನೆಗಳು ಉದ್ಭವಿಸ್ತದೆ. ಅದರಲ್ಲಿ ಮುಖ್ಯವಾಗಿ ಸ್ಟೇಟ್ ಬ್ಯಾಂಕಿಗೆ ಎಲೆಕ್ಟ್ರಾಲ್ ಬಾಂಡಿನ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ನೀಡಬಾರದು ಎಂದು ತಡೆದದ್ದು ಯಾರು? ಇನ್ನೊಂದು, ಬಿಜೆಪಿಗೆ 2021ರಿಂದ 22ರಲ್ಲಿ 1033 ಕೋಟಿ ರೂಪಾಯಿ ಮತ್ತು ಕಾಂಗ್ರೆಸ್ಸಿಗೆ 236 ಕೋಟಿ ರೂಪಾಯಿಯನ್ನು ಯಾರ್ಯಾರು ನೀಡಿದ್ದಾರೆ, ಯಾವ್ಯಾವ ಉದ್ಯಮಿ ನೀಡಿದ್ದಾರೆ ಎನ್ನುವುದು ದೇಶದ ಜನತೆಯ ಮುಂದೆ ಬಹಿರಂಗವಾಗಲಿಕ್ಕಿದೆ. ಅಲ್ಲ, ಬಿಜೆಪಿಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಯಾವುದಾದರೂ ಉದ್ಯಮಿಗಳು ನೀಡಿದರೆ ಅವರಿಗೆ ಬಿಜೆಪಿ ಏನೇನು ಕೊಟ್ಟಿರಬಹುದು? ಇದು ದೇಶದ ಜನರ ಮುಂದಿರುವ ಯಕ್ಷ ಪ್ರಶ್ನೆಯಾಗಿದೆ. ಸರ್ಕಾರ ಅದಾನಿ, ಅಂಬಾನಿ ಅಂತ ಕಂಪನಿಗಳಿಗೆ ಸಾರ್ವಜನಿಕ ಸಂಸ್ಥೆಗಳ ನಿರ್ವಹಣೆಯ ಹೊಣೆಯನ್ನು ವಹಿಸಿಕೊಡುತ್ತಿರುವುದೇಕೆ ಎನ್ನುವುದು ಮತ್ತು ಇದರಲ್ಲಿ ಆ ಕಂಪನಿಗಳು ಯಾಕೆ ಇದನ್ನು ಪಡೆದುಕೊಂಡವು ಎನ್ನುವುದು ಕೂಡ ಎಲೆಕ್ಟ್ರಲ್ ಬಾಂಡ್ನ ವಿವರ ಹೊರಬಂದ ನಂತರ ಸ್ಪಷ್ಟವಾಗಿ ದೇಶಕ್ಕೆ ಗೊತ್ತಾಗಲಿದೆ. ಮುಖ್ಯವಾಗಿ ರಾಹುಲ್ ಗಾಂಧಿ ಆರೋಪಿಸ್ತಾ ಬರುತ್ತಿರುವಂತೆ ಬಿಜೆಪಿ ಇಂತಹ ಕೆಲವೇ ಕೆಲವು ಉದ್ಯಮಿಗಳನ್ನ ಔದ್ಯಮಿಕವಾಗಿ ಬೆಳೆಸಲು ಅವಕಾಶ ಮಾಡಿಕೊಡುತ್ತಿರುವುದು ಚಂದ ಅವರು ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿಯಾ?
ದೇಣಿಗೆ ಅವರು ನೀಡುವುದಕ್ಕಾಗಿಯಾ? ಒಂದು ವೇಳೆ ಹಾಗಿದೆ ಎಂದಾದರೆ ಇದು ಮಹಾ ಮಹಾ ಭ್ರಷ್ಟಾಚಾರವೇ ಆಗಿದೆ. ಎಲೆಕ್ಟ್ರಾಲ್ ಬಾಂಡ್ ಬಹಿರಂಗವಾಗುವುದರೊಂದಿಗೆ ಈ ಸತ್ಯವನ್ನು ಜಗತ್ತೇ ಅರಿಯಬಹುದು. ಭ್ರಷ್ಟಾಚಾರಿಗಳನ್ನು ವಿಪಕ್ಷದಲ್ಲಿ ಹುಡುಕಿ ಬೆನ್ನಟ್ಟುತ್ತಿರುವ ಮೋದಿ ಸರ್ಕಾರ ಕೊನೆಗೂ ಸ್ವಯಂ ತಾನು ಎಂತಹ ಭ್ರಷ್ಟಾಚಾರಿ ಎಂಬುದು ಆಗ ದೇಶದ ಜನತೆಯ ಮುಂದೆ ಬಹಿರಂಗವಾಗಲಿಕ್ಕಿದೆ. ಸ್ಟೇಟ್ ಬ್ಯಾಂಕ್ ಪರ ವಾದ ಮಂಡಿಸಿದ ವಕೀಲರಾದ ಹರೀಶ್ ಸಾಳ್ವೆ ಅವರು ಸ್ಟೇಟ್ ಬ್ಯಾಂಕ್ ಜೂನ್ 30ರವರೆಗೆ ಸಮಯ ಅವಧಿ ಕೇಳಿದ್ದೇ ಎಲೆಕ್ಟ್ರಾಲ್ ಬಾಂಡಿನ ಹೆಸರಿನ ಹೋಲಿಕೆ ಮಾಡುವುದಕ್ಕಾಗಿದೆ ಎಂದು ಸುಪ್ರೀಂ ಕೋರ್ಟಿಗೆ ಹೇಳಿದರು. ಸುಪ್ರೀಂ ಕೋರ್ಟ್ ಈ ಮಾತಿಗೆ ಆಸ್ಪದವನ್ನೇ ನೀಡಿಲ್ಲ. ನಿಮ್ಮಲ್ಲಿ ಹೋಲಿಕೆ ಮಾಡಿ ಕೊಡಿ ಎಂದು ನಾವು ಹೇಳೇ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಹರೀಶ್ ಸಾಳ್ವೆ ಅವರಿಗೆ ಹೇಳಿದೆ. ಜೊತೆಗೆ ಇನ್ನು ಮುಂದೆ ಇಂತಹ ನಿರ್ಲಕ್ಷ್ಯ ಮಾಡುವುದಿಲ್ಲ ಎಂದು ಸ್ಟೇಟ್ ಬ್ಯಾಂಕ್ ಅಫಿಡವಿಟ್ ಮೂಲಕ ಬರೆದುಕೊಡಬೇಕೆಂದು ಆದೇಶ ನೀಡಿದೆ. ಚುನಾವಣೆ ಹತ್ತಿರವಾಗುತ್ತಿರುವಂತೆ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರು ರಾಜೀನಾಮೆ ನೀಡಿದ್ದು ನಿಗೂಢವಾಗಿ ಮುಂದುವರಿದಿದೆ. ಅವರ ರಾಜೀನಾಮೆಗೆ ಮುಖ್ಯ ಆಯುಕ್ತ ರಾಜೀವ್ ಕುಮಾರ್ ರೊಂದಿಗೆ ಭಿನ್ನಮತ ಇದ್ದುದು ಕಾರಣ ಎನ್ನಲಾಗುತ್ತಿದೆ. ಆದರೆ ಆ ಭಿನ್ನಮತ ಯಾವುದು ಎಂದು ಬಹಿರಂಗವಾಗಿಲ್ಲ. ಯಾರಾದರೂ ಚುನಾವಣೆಯನ್ನೇ ತಮ್ಮ ಪರ ನಿಯಂತ್ರಿಸುವುದಕ್ಕಾಗಿ ಚುನಾವಣಾ ಆಯೋಗದ ಮೇಲೆ ಒತ್ತಡ ಹೇರುತ್ತಿದ್ದಾರಾ? ಜೊತೆಗೆ ಅರುಣ್ ಗೋಯಲ್ ಅವರ ರಾಜೀನಾಮೆಯ ನಂತರ ನಡೆದ ಪ್ರಕ್ರಿಯೆಗಳು ಕೂಡ ಜನತಾ ಅರುಣ್ ಗೋಯಲ್ ರಾಜೀನಾಮೆ ನೀಡುತ್ತಾರೆ. ಆ ರಾಜೀನಾಮೆಯನ್ನು ರಾಷ್ಟ್ರಪತಿ ಕೂಡಲೇ ಸ್ವೀಕರಿಸುತ್ತಾರೆ. ನಂತರ ಖಾಲಿಯಾದ ಹುದ್ದೆ ತುಂಬಲು ಪ್ರಧಾನಿ ಸಭೆ ಕರೆಯುತ್ತಾರೆ. ಆ ಸಭೆಯಲ್ಲಿ ಕಾನೂನು ಸಚಿವ ಅರ್ಜುನ್ ಮೇಘ್ವಾಲ್ ಕೂಡ ಇರುತ್ತಾರೆ. ಹಾಗಿದ್ದರೆ ರಾಜೀನಾಮೆ ನೀಡುವಂತೆ ಅರುಣ್ ಗೋಯಲ್ ಅವರ ಮೇಲೆ ಒತ್ತಡವನ್ನು ಹೇರಲಾಯಿತೆ ಎನ್ನುವ ಪ್ರಶ್ನೆ ಇವತ್ತು ಜನರು ಕೇಳುವಂತಾಗಿದೆ. ಈ ನಿಗೂಢತೆ ಕೂಡ ಬಹಿರಂಗವಾಗಬೇಕಾದ್ದು ಇಲೆಕ್ಟ್ರಾಲ್ ಬಾಂಡಿನ ವಿವರಗಳು ಬಹಿರಂಗವಾಗುವಷ್ಟೇ ಮುಖ್ಯವಾದ್ದು. ಯಾಕೆಂದರೆ ಚುನಾವಣಾ ಪ್ರಕ್ರಿಯೆಯ ಮೇಲೆ ಪ್ರಭಾವವನ್ನು ಬೀರಲು ಯಾರಾದರೂ ಪ್ರಶ್ನಿಸಿದರೆ ಅದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಹುದೊಡ್ಡ ಹಾನಿಯಾಗುತ್ತದೆ. ಈ ನಡುವೆ ಇವಿಎಂ ಹೋರಾಟಗಾರರು ಹೇಳುವಂತೆ ಇಡೀ ಚುನಾವಣಾ ಪ್ರಕ್ರಿಯೆಯನ್ನೇ ಹ್ಯಾಕ್ ಮಾಡಲು ಬಿಜೆಪಿ ಬಯಸ್ತಿದೆಯಾ? ನಮ್ಮಲ್ಲಿ ಆಧಾರಗಳಿಲ್ಲ. ಆದರೆ ಇವಿಎಂ ವಿರೋಧಿ ಹೋರಾಟಗಾರರು ಆ ಮಾತುಗಳನ್ನು ಹೇಳುತ್ತಾ ಬರ್ತಾ ಇದ್ದಾರೆ. ಒಂದು ಕಡೆ ಎಲೆಕ್ಟ್ರಾಲ್ ಬಾಂಡಿನ ಕುರಿತ ಸಂದೇಹ, ಅದರಲ್ಲಿ ಭ್ರಷ್ಟಾಚಾರ ನಡೆದಿರಬಹುದು ಎನ್ನುವ ಬಲವಾದ ಶಂಕೆ, ಇನ್ನೊಂದು ಕಡೆ ಚುನಾವಣಾ ಆಯೋಗದ ಮೇಲೆ ಪ್ರಭಾವ ಬೀರುವ ಕುತಂತ್ರ ಕೂಡ ನಡೆಯುತ್ತಿದೆ ಎನ್ನುವುದು ಈಗ 2024ರ ಪಾರ್ಲಿಮೆಂಟ್ ಚುನಾವಣೆಯ ಸಂದರ್ಭದಲ್ಲಿ ಮೇಲೆದ್ದು ನಿಂತಿರುವಂತಹ, ಜನತೆಯನ್ನು ಕಾಡುತ್ತಿರುವಂತಹ ಬಹುಮುಖ್ಯ ಸಮಸ್ಯೆಯಾಗಿದೆ. ಒಂದು ಕಡೆ ಬಿಜೆಪಿ ಈ ಸಲದ ಚುನಾವಣೆಯಲ್ಲಿ 400 ಸೀಟುಗಳನ್ನು ಗೆಲ್ಲುತ್ತೇವೆ ಎಂದು ಹೇಳ್ತಾ ಇದೆ. ಮೋದಿ ಗ್ಯಾರಂಟಿಯ ಪ್ರಚಾರ ಪ್ರತಿಯೊಂದು ಮೊಬೈಲ್ಗಳಲ್ಲಿ ಮನೆ ಮನೆಗೂ ನುಗ್ಗುತ್ತಾ ಇವೆ. ಇವೆಲ್ಲ ಒಟ್ಟು ವಿದ್ಯಮಾನಗಳನ್ನು ಗಮನಿಸುವಾಗ ಈ ಸಲದ ಚುನಾವಣೆಯಲ್ಲಿ ಏನೋ ಒಂದು ಇದೆ, ಏನೋ ಒಂದು ಅಪಾಯ ಇದೆ ಎಂದು ಜನರು ಚಿಂತಿಸುವಂತೆ, ಹೆದರುವಂತೆ ಆಗಿದ್ದು ನಿಜವಾಗಿಯೂ ಹೌದು. ಒಟ್ಟು ದೇಶದಲ್ಲಿ ಈ ಕುರಿತು ಜನರು ಹೆಚ್ಚು ಮಾತಾಡತೊಡಗಿದ್ದಾರೆ. ಖಂಡಿತ 2024ರ ಪಾರ್ಲಿಮೆಂಟ್ ಚುನಾವಣೆ ನಡೆದು ಫಲಿತಾಂಶ ಬರುವ ಮೊದಲೇ ಎಲ್ಲ ಪ್ರಕ್ರಿಯೆಗಳು ಒಂದು ಅಪಾಯವನ್ನು ತೆರೆದು ನಿಲ್ಲಿಸಿದೆಯಾ?
ಎನ್ನುವಂತಹ ಬಲವಾದ ಸಂದೇಹವನ್ನು ಇವತ್ತು ಮತದಾರರಲ್ಲಿ ಹುಟ್ಟು ಹಾಕಿದೆ. ಆದರೆ ಈಗಿನ ಮತದಾರರು ಪ್ರಬುದ್ಧರು, ಬುದ್ಧಿವಂತರು. ಚುನಾವಣೆ ನಡೆಯುವ ಮೊದಲೇ ಎಲೆಕ್ಟ್ರಲ್ ಬಾಂಡಿನ ಆ ಭ್ರಷ್ಟಾಚಾರ ಯಾರಿಂದ, ಯಾವ ಪಕ್ಷದಿಂದ ನಡೆದಿದೆ ಎಂದು ಗುರುತಿಸುತ್ತಾರೆ. ಭ್ರಷ್ಟಾಚಾರಿಗಳನ್ನ ಅವರು ಖಂಡಿತ ಕೆಳಗಿಳಿಸುತ್ತಾರೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. Jai Bharat.